ಥಂಡಿ ಟೈಮ್ನಾಗ ಏನು ತಿಂದ್ರೂ ಹೊಟ್ಟೆ ಹಸಿಯೋದು ನಿಲ್ಲೋದಿಲ್ಲ. ಹಾಗಂದ್ರೆ ತಿನ್ನೋದು ಬಿಡೋಕ್ಕಾಗುತ್ತಾ? ಹಾಗಾಗಿ ಸಾಯಂಕಾಲ ಮಕ್ಕಳು ಸ್ಕೂಲಿಂದ ಬರೋಷ್ಟರೊಳಗೆ ಏನಾದರೂ ಒಂದು ಮಾಡಿಡಬೇಕಲ್ವ, ಅವರಿಗಾಗಿಯೇ ಎಲ್ಲ ಮನೆಯಲ್ಲಿರುವಂತಹ ಸ್ವಲ್ಪ ತರಕಾರಿಗಳನ್ನ ಉಪಯೋಗಿಸ್ಕೊಂಡು ಅವರಿಗಾಗಿ ಸಾಯಂಕಾಲಕ್ಕೆ ಒಂದು ಸ್ಮಾಲ್ ಡಿಶ್ ಮಾಡೋಣ. ಮನೆಯಲ್ಲಿರುವಂಥ ಒಂದು ಆಲೂಗಡ್ಡೆ ತುರಿದಿಟ್ಕೊಂಡು ಗಜ್ಜರಿ, ಸೌತೆಕಾಯಿ ಹಂಗೆ ಬೀಟ್ರೂಟನ್ನು ತುರಿದಿಟ್ಕೊಳ್ಳೋಣ. ಬೀಟ್ರೂಟು ಮಕ್ಕಳಿಗೆ ಒಳ್ಳೆಯದು. ಹಾಗೆ ಈ ಮಸಾಲೆಗಾಗಿ ಹಸಿಕಾಯಿ, ಬೆಳ್ಳುಳ್ಳಿ, ಉಪ್ಪು ಜಜ್ಜಿ ಸರಿಯಾಗಿ ಇಟ್ಕೊಂಡು ಮಲ್ಟಿಗ್ರೇನ್ ಆಟಾನ ತೆಗೆದುಕೊಂಡು ಈ ಒಂದು ಡಿಶ್ ಮಾಡೋಣ. ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಹಸಿ ಹಿಟ್ಟು ಇವು ನಾಲ್ಕು ಮಿಶ್ರಣವನ್ನು ತೆಗೆದುಕೊಂಡು ಆಗಲೇ ತುರಿದಿಟ್ಟಿರುವಂತಹ ಸೌತೆಕಾಯಿ, ಗಜ್ಜರಿ, ಆಲೂಗಡ್ಡೆ ಹಾಗೆ ಬೀಟ್ರೂಟ್ ಈ ಪ್ರಮಾಣವನ್ನು ಹಾಕ್ಕೊಂಡು ಆಗಲೇ ಮಾಡಿರುವಂಥ ಮಸಾಲೆಯನ್ನು ಅದಕ್ಕೆ ಹಾಕ್ಕೊಂಡು ಸರಿಯಾಗಿ ಕಲಸ್ಕೊಳ್ಳೋಣ. ಇದು ನೀರಿನ ಪ್ರಮಾಣ ಹೆಚ್ಚಿಗೆ ಇರೋದ್ರಿಂದ ಅದಕ್ಕೆ ಹಿಡಿಯುವಷ್ಟು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ದೋಸೆ ಹಿಟ್ಟಿನ ಹದಕ್ಕೆ ಅದನ್ನು ಸರಿಯಾಗಿ ಕಲಸ್ಕೊಳ್ಳೋಣ. ಹಾಗೆ ಮೇಲಾಗಿ ಸ್ವಲ್ಪ ಅಜ್ವಾಯಿನು, ಸ್ವಲ್ಪ ಸಕ್ಕರೆ ಹಾಕಿದರೆ ಮಾಡಿರುವಂಥ ಹುದಿ ಬರುವಂಥ ಹಿಟ್ಟು ಸರಿಯಾಗಿ ಟೇಸ್ಟಿ ಕೊಡುತ್ತೆ. ಹಾಗೆ ದೋಸೆ ತವಾಕ್ಕೆ ಸ್ವಲ್ಪ ಎಣ್ಣೆನ ಸವರಿಕೊಂಡು, ಮಕ್ಕಳಿಗೆ ಇಷ್ಟ ಆಗಬೇಕಲ್ಲ, ದೊಡ್ಡ ದೊಡ್ಡ ದೋಸೆ ಆದರೆ ತಿನ್ನಲಿಕ್ಕೆ ಮನಸ್ಸಾಗೋದಿಲ್ಲ. ಹಾಗಾಗಿ ಅವರಿಗೆ ಚಿಕ್ಕ ಚಿಕ್ಕ ದೋಸೆ ಆಕಾರ ಮಾಡಿಟ್ಕೊಂಡು ಒಂದೇ ದೋಸೆ ಹಂಚೆಯಲ್ಲಿ 4 ದೋಸೆನ ಸ್ಮಾಲ್ ಸ್ಮಾಲಾಗಿ ಮಾಡ್ಕೋಬೋದು. ಆ ದೋಸೆಗೆ ಮೇಲೆ ಬೇಕಂದರೆ ತುಪ್ಪನಾದರೂ ಹಾಕ್ಕೊರಿ, ಬೇಡ ಅಂದರೆ ಅದೇ ಸ್ವಲ್ಪ ಎಣ್ಣೆ ಹಾಕಿ ಸರಿಯಾಗಿ ಎರಡೂ ಬದಿಯಲ್ಲಿ ಬೇಯಿಸ್ಕೊಂಡ್ರೆ ಆಯಿತು. ಸಣ್ಣ ಸಣ್ಣ ದೋಸೆಯನ್ನು ಎರಡೂ ಬದಿಯಲ್ಲಿ ಸರಿಯಾಗಿ ಬೇಯಿಸ್ಕೊಂಡು ಮಕ್ಕಳಿಗೆ ತಿನ್ನಲಿಕ್ಕಂತ ಟೇಸ್ಟಿಗೆ ಸಾಯಂಕಾಲ ಟೈಮ್ಗೆ ಕೊಡ್ರಿ. ಖಾರ ಖಾರವಾಗಿ ತುಂಬಾ ಟೇಸ್ಟಿಯಾಗಿರುವಂಥ ಸ್ಮಾಲ್ ದೋಸೆ ತಿನ್ನಲಿಕ್ಕೆ ರೆಡಿ ಆಯಿತು. ಅದೇ ಸ್ಮಾಲ್ ದೋಸೆನ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಶೇಂಗಾ ಚಟ್ನಿ ಇಲ್ಲ ಕೊಬ್ಬರಿ ಚಟ್ನಿ ಒಳಗೆ ಇದನ್ನು ಸವಿತಾ ಇದ್ದರೆ ಎಷ್ಟೊಂದು ಸುಂದರವಾಗಿರುತ್ತಲ್ವ. ಮಕ್ಕಳಿಗೆ ಕೊಟ್ಟರೆ ಬಾಯಿ ಚಪ್ಪರಿಸ್ಕೊಂಡು ಬಾಯಲ್ಲಿ ನೀರು ಬರುವ ಹಾಗೆ ತಿಂತಾರೆ. ಹಾಗಾದರೆ ಮಕ್ಕಳಿಗೆ ಕೊಟ್ಟು ನೋಡೋಣ. ಈ ವಿಡಿಯೋ ತಮಗೆ ಇಷ್ಟ ಆದರೆ, ಇದರಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ, ಒಂದು ಲೈಕ್ ಕೊಟ್ಟು ಈ ವಿಡಿಯೋಕ್ಕೆ ಒಂದು ಸಬ್ಸ್ಕ್ರೈಬ್.